ತ್ರೈಲೋಕ್ಯ ಸಂಪದಾಲೇಖ್ಯ ಸಮುಲ್ಲೇಖನ ಬಿತ್ತಗೆ ಸಚ್ಚಿದಾನಂದ ರೂಪಾಯ ಶಿವಾಯ ಬ್ರಹ್ಮಣೇ ನಮಃ. ಆರಾಧ್ಯ ಗುರುಗಳನ್ನು ಸ್ಮರಣೆ ಮಾಡಿಕೊಂಡು, ಈ ನಾಡಿನ ಎಲ್ಲ ದಾರ್ಶನಿಕರನ್ನ ಸ್ಮರಣೆ ಮಾಡಿಕೊಂಡು, ಬಬಲಾದಿ ಸದಾಶಿವನ ವರಕಂದ ಕಪರಟ್ಟಿ ಕಳ್ಳಿಗುದ್ದಿಯ ಪವಾಡ ಪುರುಷ ಗುರು ಮಹಾದೇವಜ್ಜನವರ ಪಾದಾರವಿಂದಗಳಲ್ಲಿ ಕೂಡ ನತಮಸ್ತಕನಾಗಿ ಇವತ್ತು ಬೆಂಕಿ ಬಬಲಾದಿ ಯೂಟ್ಯೂಬ್ ಚಾನಲ್ದಲ್ಲಿ ನನ್ನ ಮಾತುಗಳನ್ನು ಆಲಿಸ್ತಾ ಇರುವಂಥ ಎಲ್ಲ ಬಂಧುಗಳಿಗೂ ಕೂಡ ನಾನು ಶರಣಾರ್ಥಿಗಳನ್ನು ಸಲ್ಲಿಸ್ತಾ, ಇಂದು ಗುಡ್ಡಾಪುರದ ದಾನಮ್ಮ ತಾಯಿಯ ಚರಿತ್ರೆಯನ್ನು ನಾವೆಲ್ಲರೂ ಸಂಕ್ಷಿಪ್ತವಾಗಿ ನೋಡ್ತಾ ಹೋಗೋಣ ಪುಣ್ಯಾತ್ಮರೇ. ಉಮರಾಣಿಯೊಳು ಜನಿಸಿ ಲಿಂಗಮ್ಮ ಪೆಸರದಿ ಬೆಳೆಸಿ ಶರಣರು ಮೆಟ್ಟಿದ ಧರೆಗೆ ದರ್ಶನಂ ಪಡೆದು ದಾಸೋಹದಿಂ ಬಸವನಿಂ ದಾನಮ್ಮ ನಾಮ ಪಡೆದು ಗುಡ್ಡಾಪುರದೊಳು ನೆಲೆಸಿ ಭಕ್ತರ ಕಾಮಧೇನುವೆಂದೆನಿಸಿದ ಮಹತಾಯಿಗೆ ಕಳ್ಳಿಗುದ್ದಿ ಕಪರಟ್ಟೀಶನ ಶರಣು ಶರಣಾರ್ಥಿ. ಮಹಾರಾಷ್ಟ್ರದ ಗಡಿಭಾಗದಲ್ಲಿ ಉಮರಾಣಿಯಲ್ಲಿ ಶಿವಶರಣ ದಂಪತಿಗಳಿದ್ರು. ಅವ್ರು ಯಾರು ಅಂತಂದ್ರೆ ವಿಶ್ವಕರ್ಮ ಧರ್ಮದ ಅನಂತರಾಯ ಸಿರಸಮ್ಮ ಸಿರಸಮ್ಮ ಅಂಥೇಳಿ. ಎಷ್ಟು ಸುಂದರವಾಗಿ ಭಗವಂತನ ಧ್ಯಾನದಲ್ಲಿರ್ತಿದ್ರು, ಸದಾವಕಾಲ ಶಿವಧ್ಯಾನದಲ್ಲಿರ್ತಿದ್ರು, ಶಿವಧ್ಯಾನದಲ್ಲಿರ್ತಿದ್ರು. ಚಂದಾನ ಸಂಸಾರ ಸಾಗಿತ್ತು. ಬಹಳ ಸುಂದರವಾದಂಥ ಸಂಸಾರ. ಎಷ್ಟು ಆನಂದಿತ್ತು ಅಂತಂದ್ರೆ ಬಹಳ ಅವರಿಬ್ಬರು ಸತಿಪತಿಗಳೊಂದಾಗಿ ಮಾಡಿದ ಭಕ್ತಿ ಹಿತವಾಗಿರ್ಪದು ಶಿವಂಗೆ ಅಂದಂಗ ಅಷ್ಟೇ ಭಕ್ತಿ ಪ್ರೀತಿಯಿಂದ ಅವರಿಬ್ಬರು ಚಂದಾನ ಸಂಸಾರ ಇತ್ತಪ್ಪ, ಚಂದಾನ ಸಂಸಾರ ಇತ್ತು.
ಆದರೆ ಇಷ್ಟೆಲ್ಲ ಸುಂದರವಾಗಿರುವಂಥ ಬದುಕಿಗೆ ಭಗವಂತ ಒಂದು ಚಿಂತೆಯನ್ನು ಕೊಟ್ಟಿದ್ದಾನೆ. ಅದು ಯಾವ ಚಿಂತೆ ಅಂತಂದ್ರೆ, ಇವರಿಗೆ ಒಂದೇ ಒಂದು ಕೊರತೆ, ಮಕ್ಕಳಿಲ್ಲ ಎಂಬುದು ಕೊರತೆ ಆಗಿತ್ತಪ್ಪ, ಮಕ್ಕಳಿಲ್ಲ ಎಂಬುದು ಕೊರತೆ ಆಗಿತ್ತು. ಅದಕ್ಕೆ ಜಾನಪದದೊಳಗ ಒಂದು ಮಾತು ಹಾಡು, ಒಂದು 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 ಜನಪದದೊಳಗೆ ಹಾಡ್ತಾರೆ, ಎಷ್ಟು ಸುಂದರವಾಗಿ. ಬಾಲಕರಿಲ್ಲದ ಬಾಲಿದ್ಯಾತರ ಜನ್ಮ, ಬಾಲಕರಿಲ್ಲದ ಬಾಲಿದ್ಯಾತರ ಜನ್ಮ, ಬಾಡಿಗೆ ಎತ್ತು ದುಡಿದಾಂಗ, ಬಾಡಿಗೆ ಎತ್ತು ದುಡಿದಾಂಗ, ಆ ಸುಂಡ ಬೀಸಿ ಒಗಿದಾಂಗ, ಆ ಸುಂಡ ಬೀಸಿ ಒಗಿದಾಂಗ. ಬಾಲಕರಿಲ್ಲದ ಬಾಲಿದ್ಯಾತರ ಜನ್ಮ, ಮಕ್ಕಳಿಲ್ಲ ಅಂತಂದ್ರ ಬಾಡಿಗೆ ಎತ್ತು ದುಡ್ದಂಗಪ್ಪ. ಆ ಸುಂಡ ಬೀಸಿ ಎಲಿ ಉಗದಂಗ, ಉಂಡ ಬಳಕ ಎಲಿಯನ್ನು ಏನು ಮಾಡ್ತಾರ ಅಂತಂದ್ರ, ಅಥವಾ ಊಟದ ಎಲಿ ಅಂತ ಕರಿತಿದ್ರು, ಉಂಡ ಮೇಲೆ ಏನ ಕರಿತದಂದ್ರ ಪತ್ರೋಳಿ ಮುಸುರಿ ಆತು ಅಂದ್ರೆ ಅದು ಪತ್ರೋಳಿ ಆಗ್ತದೆ, ಪತ್ರೋಳಿ ಆಗ್ತದೆ. ಹಂಗ ಹಾಸುಂಡ ಬೀಸಿ ಒಗದಂಗ, ಬಾಡಿಗೆ ಎತ್ತು ದುಡ್ದಂಗ. ಮಕ್ಕಳಿಲ್ಲ ಅಂತಂದ್ರ ಬಾಡಿಗೆ ಎತ್ತು ದುಡ್ದಂಗ, ಏನು ವ್ಯರ್ಥ ಐತಿಪ್ಪ, ಏನೈತೆ ಅದು ಜೀವನ ಅಂತನ್ನೋದನ್ನ ಸುಂದರವಾಗಿ ಹೇಳ್ತಾಳ. ಆದ್ರೆ ಆ ಹೆಣ್ಮಗಳು ಕೇಳ್ತಾಳ, ಮಕ್ಕಳ ಕೊಡು ಶಿವನೇ ಮತ್ತೊಂದು ನಾನೊಲ್ಲೆ, ಮಕ್ಕಳ ಕೊಡು ಶಿವನೇ ಮತ್ತೊಂದು ನಾನೊಲ್ಲೆ, 10 ಮಂದ್ಯಾಗ ಹರಿನೀರ, 10 ಮಂದ್ಯಾಗ ಹರಿನೀರ ತರುವಂತ ಮುತ್ತೈದೆತನವ ಕೊಡು ಶಿವನೇ, ಮುತ್ತೈದೆತನವ ಕೊಡು ಶಿವನೇ. ಆ ತಾಯಿ ಏನ್ ಮಾಡಕತ್ತಾಳು ಅಂತಂದ್ರೆ, ಯಪ್ಪಾ ಪರಮಾತ್ಮ, ನನ್ನ ಮುತ್ತೈತನ ಗಟ್ಟಿಯಾಗಿರ್ಲಿ, ಆದ್ರ ನನಗೊಂದು ಬಂಜನು ಶಬ್ದ ಬೇಡಪ್ಪ, ನನಗೊಂದ ಮಕ್ಕಳ ಕೊಡಪ್ಪ, ಮಕ್ಕಳ ಕೊಡು ಅಂತೇಳಿ ಜಾನಪದದೊಳಗೆ ತಾಯಿ ಕೇಳ್ತಾ ಇದ್ದಾಳೆ. ಈ ಜಗತ್ತಿನಲ್ಲಿ ಮದುವೆಯಾಗಿ 3 ವರ್ಷ ಕಳೀತು ಅಂದ್ರೆ ನಂತರ ಎಲ್ಲಾರು ಮಕ್ಕಳಾಗದ ಎಲ್ಲಾ ಹೆಣ್ಣು ಮಕ್ಕಳು ಯಾವ ಚಿಂತೆ ಅಂದ್ರೆ ಅವರಿಗೆ ಮಕ್ಕಳ ಕೊಡ್ಲಿಲ್ಲ, ಮಕ್ಕಳ ಕೊಡ್ಲಿಲ್ಲ. ದೇವರಿಗೆ ಬೇಡ್ಕೊಳ್ತಾರು, ದಾನ ಧರ್ಮ ಮಾಡೋದು, ಹರಕಿ ಹೊರೋದು, ಏನೆಲ್ಲವನ್ನ ಮಾಡ್ತಾರ. ಎಲ್ಲ ಮಾಡಿದ್ರು ಕೂಡ ಆ ಪರಮಾತ್ಮ ಒಲಿಲಿಲ್ಲ ಅಂತಂದ್ರೆ ನಾವು ಹಿಂದೆ ಮಾಡಿದಂಥ ಕರ್ಮ ನಮ್ಮನ್ನ ಇವತ್ತು ಕಾಡ್ತಿರ್ತದ. ಹಿಂದಿನ ಜನ್ಮದೊಳಗ ನಾವು ಯಾವ ಮಕ್ಕಳನ್ನು ಮುದ್ದಿಸಿರಂಗಿಲ್ಲ, ಪ್ರೀತಿ ಮಾಡಿರಂಗಿಲ್ಲ.
ಹಿಂದಿನ ಪುಣ್ಯವನು ಹಿಂದೊಂದುಡಬೇಕು, ಹಿಂದಿನ ಪುಣ್ಯವನು ಮುಂದೊಂದುಡಬೇಕು ಅಂತ ಹೇಳ್ತಾರೆ ಪುಣ್ಯಾತ್ಮರೇ. ಹಂಗ ಜನ್ಮ ಜನ್ಮಾಂತರಗಳಲ್ಲಿ ನಾವು ಮಾಡಿದಂಥ ಪಾಪ ಕರ್ಮ ನಮ್ಮನ್ನು ಬೆನ್ನತ್ತಿ ಬಿಡೋದಿಲ್ಲಪ್ಪ, ಕಾಡ್ತತಿ. ಅದಕ್ಕೆ ಮಕ್ಕಳ ಕೊಡಬೇಕು ಅಂತಂದ್ರೆ ಸಾಕ್ಷಾತ್ ಪರಮಾತ್ಮನೇ ಒಲಿಬೇಕಷ್ಟ, ಅವ ಮನಸ್ಸು ಮಾಡ್ಬೇಕ. ಇಲ್ಲಾಂದ್ರೆ ಗುರು ಒಲದಾಗ ಮಾತ್ರ ಮಕ್ಕಳ ಕೊಡ್ಲಿಕ್ಕೆ ಸಾಧ್ಯತೆ, ಮಕ್ಕಳಾಗ್ತವೆ. ಹಾಗೆ ಇಲ್ಲಿ ಅನಂತರಾಯರು ಶಿರಸಮ್ಮ ನಿತ್ಯವೂ ಶಿವಲಿಂಗಕ್ಕೆ ಅಭಿಷೇಕ, ಜಂಗಮರಿಗೆ ದಾಸೋಹ, ದೀನದಲಿತರಿಗೆ ದಾನ ಧರ್ಮವಿತ್ತು ಬೇಡ್ಕೊಳ್ತಿದ್ರು. ಆನಂದದಿಂದ ಬಂದು ಕಾಯಕ ಮಾಡಿ ದನಿದು ರಾತ್ರಿ ಮಲಗಿಕೊಳ್ತಾರೆ, ಮಲ್ಕೊಳ್ತಾರೆ ಪುಣ್ಯ. ಸದಾವಕಾಲ ಆ ಭಗವಂತನ ಧ್ಯಾನದಲ್ಲಿರುವಂಥವರು, ಧ್ಯಾನದಲ್ಲಿದ್ದು ಆ ಭಗವಂತನ ಉಸಿರು ಉಸಿರಿಗೊಮ್ಮೆ ನೆನೆಸುವಂಥವರು. ಅಷ್ಟೇ ಅಲ್ಲ, ಕಾಯಕ ದಾಸೋಹ ಈ ಕಾರ್ಯವನ್ನು ಮಾಡ್ತಾ ಇರುವಂಥ ಪುಣ್ಯ ದಂಪತಿಗಳು ಕಾಯಕ ಮಾಡಿ ದನದು ಮಲ್ಕೊಂಡಿರ್ತಾರೆ, ರಾತ್ರಿ ಮಲ್ಕೊಂಡಿರ್ತಾರೆ. ಮಲಗಿದಂಥ ಸಂದರ್ಭದೊಳಗ ಬ್ರಾಹ್ಮಿ ಮುಹೂರ್ತದೊಳಗ ಕನಸು ಬೀಳ್ತದೆ. ಅಲ್ಲಿ ಗಂಡನಿಗೂ ಬಿದ್ದಿರ್ತದೆ, ಹೆಂಡತಿಗೂ ಬಿದ್ದಿರ್ತದೆ. ನಮ್ಮ ನಿಮ್ಮ ಕನಸೆಂತಾವು, ನಮ್ಮ ನಿಮ್ಮ ಕನಸ ಬೇರೆ. ನಮ್ಮ ನಿಮ್ಮ ಕನಸು ಎಂತಾವು ಅಂತಂದ್ರೆ ಸುಮ್ಮನೆ ಲೌಕಿಕದೊಳಗ ಎಂತಾವಂತಾವು ಕನಸು. ಸುಮ್ಮ ಉದಾಹರಣೆಗೆ ಒಂದು ಹೇಳ್ತೀನಿ ಪುಣ್ಯಾತ್ಮರೇ. ಒಂದು ದಿವಸ ಒಂದು ತಿಂಗಳ ಪ್ರವಚನಕ್ಕೆ ಹೋಗಿದ್ದು ಒಂದು ಕಾಲಕ್ಕೆ ಒಂದು ಕಡೆ ಹೋದಂಥ ಸಂದರ್ಭದೊಳಗೆ ಏನಾಗ್ತತಿ ಅಂತಂದ್ರೆ, ಅಲ್ಲಿ ಪ್ರವಚನ ಕೇಳಾಕ ಯಾರು ಬಂದಿದ್ರು ಅಂತಂದ್ರ ಅರವಿ ಅಂಗಡಿ ಮಾಲಕ ಸೇಡ್ಜಿ ಅಲ್ಲಿ ಬಂದು ಪ್ರವಚನ ಕೇಳ್ತಿದ್ದಂತ. ಪ್ರವಚನ ಕೇಳುವಂತ ಸಂದರ್ಭದೊಳಗೆ ಏನಾಗಿತ್ತು ಅಂದ್ರೆ, ಅವ ಆಲಸ್ಯ ಮನುಷ್ಯ, ದುಡಿದು ಬಂದು ದುಡಿದು ದುಡಿದು ಅಂಗಡಿಯಾಗ ನಿಂತು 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 ಬ್ಯಾಸರಾಗಿ ಸಂಜೆಗೆ ಪ್ರವಚನ ಕೇಳುವಂತ ಸಂದರ್ಭದೊಳಗೆ ನಿದ್ದೆ ಬಂದು ಬಿಡ್ತೈತಿ ಅವಂಗ. ನಿದ್ದೆ ಬರ್ತೈತಿ. ನಿದ್ದೆ ಬಂದ ಕೂಡಲೇ ಏನ್ ಮಾಡ್ತಾನಂದ್ರ ಅಲ್ಲೇ ಮಲಗಿ ಆ ಮುಂದೆ ಕೂತವಂತನ ಅವನು ದುಬ್ಬದ ಮೇಲೆ ಹೋಗಿ ಆಧಾರಾಗಿ ಮಕ್ಕೊಂಡಿರ್ತಾನ. ಮಕ್ಕೊಂಡಂತ ಸಂದರ್ಭದೊಳಗ ಇಲ್ಲಿ ಪ್ರವಚನ ನಡೆಯುವಂಗ ಪ್ರವಚನ ನಡೀತಿರ್ತೈತಿ, ಅವ ಮಲಗಿರ್ತಾನ. ಮಲಗಿದಾಗ ಒಂದು ಕನಸು ಬೀಳ್ತೈತಿ ಅವನು. ಎಂಥ ಕನಸು, ಎಷ್ಟು ಸುಂದರ ಕನಸು ಬೀಳ್ತೈತಿ ಅಂದ್ರೆ ಅವನ ಅಂಗಡಿ ತೆರೆದಂಗ ಆಕತಿ, ಅಂಗಡಿ ಒಳಗೆ ಗಿರಾಕಿ ಭಾಳ ಬಂದಂಗ ಆಕಾವು. ಗಿರಾಕಿ ಬಂದ ಅದ್ ಹೆಂಗ್ ಮೀಟರ್ರಿ ಅಂತ ಕೇಳ್ದಂಗ ಆಕತಿ, ಇದ್ ಹೆಂಗ್ ಮೀಟರ್ರಿ ಅಂತ ಕೇಳ್ದಂಗ ಆಕತಿ, ಇದು ಇಷ್ಟು 100 ರೂಪಾಯಿ, ಇದು 50 ರೂಪಾಯಿ, ಇದು 150 ರೂಪಾಯಿ, ಇದು 200 ರೂಪಾಯಿ ಅಂತ ಹೇಳ್ದಂಗ ಆಕತಿ. ಹಂಗಾರ ಅದು 200 ರೂಪಾಯಿ ಚಲೋ ಐತಿ, ಅದನ್ನ ಹರಿರಿ, ಒಂದ್ 2 ಮೀಟರ್ ಹರಿರಿ ನಮಗ ಅಂಗಿಗೆ ತಂದಂಗ ಆಕತಿ. ಅವಾಗ ಅವ್ ಮಾಪ್ ಮಾಡಿ ಅಂಗಿ ಕತ್ರಿ ತಗೊಂಡ ಅಂಗಿ ಹರಿದಂಗ ಆಕತಿ. ಆಗ ಏನು ದುಬ್ಬದ ಮೇಲೆ ಮಲಗಿರ್ತಾನಲ್ಲ ಅವ ಎದ್ದು ನಿಂತ ಸರದ ನಿಂತ ಕಪಾಳಿ ಕೊಡ್ತಾನ್ರಿಪ್ಪ ಪ್ರವಚನದಾಗ. ಯಾಕೆ ಬಡಿಯಾಕತ್ತ ಅಂತ ನಾವು ವಿಚಾರ ಮಾಡಾಕತ್ತೀವು. ಆದ್ರ ಅವ ಎಂದ, ಏನ್ ಓಲೆ ನನ್ನ ಅಂಗಿ ಯಾಕೆ ನೀ ಹರಿದಿ ಅಂತ ಅವನು ಕೇಳಿದ. ನೋಡ್ರಿ, ಕನಸಿನ್ಯಾಗ ಅವ ವ್ಯಾಪಾರ ಮಾಡಕತ್ತಾನ, ಕನಸಿನ್ಯಾಗ ಇದ್ದಂದನ ಇಲ್ಲಿ ಪ್ರವಚನದ ಮಲಗಿದಂಥ ಸಂದರ್ಭದೊಳಗೆ ಅಂಗಿ ಹರಿತಾನೆ ಪುಣ್ಯಾತ್ಮರು. ಸುಮ್ಮನೆ ನಿಮಗೆ ಹಾಸ್ಯಕ್ಕಾಗಿ ಹೇಳ್ತಾ, ನಮ್ಮ ನಿಮ್ಮ ಕನಸು ಏನದಾವೋ ಇವೆಲ್ಲ ಸುಮ್ಮನೆ. ಆದರೆ ಶಿವಶರಣರ ಕನಸು ಹಿಂಗೆ ಬೀಳಂಗಿಲ್ಲ. ಅವರು ಕನಸುಗಳನ್ನ ಬ್ಯಾರೆ. ಇಲ್ಲಿ ಸಿರಸಮ್ಮನಿಗೂ ಕನಸು ಬಿತ್ತು. ವೀರಮಲ್ಲಯ್ಯ ಅಂದ್ರೆ ವೀರಭದ್ರೇಶ್ವರ ಬಂದು ವೃದ್ಧ ಜಂಗಮನಾಗಿ ಸಿರಸಮ್ಮ ಏಳು, ಸಿರಸಮ್ಮ ಏಳು ಅಂತ ಹೇಳ್ತಾನೆ. ಕನಸಿನೊಳಗ ಏಳಂದ. ಎದ್ದು ನೋಡಿದಳು, ಗುರುಗಳನ್ನು ನೋಡಿದಳು. ಗುರುಗಳನ್ನು ನೋಡಿದಕ್ಕಿನ ಕಾಲಿಗೆ ಬಿದ್ದು ನಮಸ್ಕಾರ ಮಾಡಿದಳು. ನಮಸ್ಕಾರ ಮಾಡಿದಾಗ, ಸಿರಸಮ್ಮ, ನಿಮ್ಮ ಸತಿಪತಿಗಳೊಂದಾದ ಭಕ್ತಿ ಶಿವಗೆ ಸಂಪ್ರೀತವಾಗಿದೆ ಬಾ. ನಿಮ್ಮ ಗರ್ಭದೊಳಗ ಸಾಕ್ಷಾತ್ ಪಾರ್ವತಿ ಅವತಾರವೇ ಅವತರಿಸಿ ಬರ್ತಾಳವಾ, ಅವತರಿಸಿ ಬರ್ತಾಳೆ ಅಂತ ಹೇಳಿ. ಆದ್ರೆ ನೀವು ಕೂಡ ಲಿಂಗ ಧರಿಸಬೇಕು. ನಂತರ ಆ ಮಗುವಿಗೆ ಲಿಂಗಮ್ಮ ಎಂದು ಹೆಸರಿಡಬೇಕವಾ, ಲಿಂಗಮ್ಮ ಅಂತ ಹೆಸರಿಡಬೇಕು ಎಂದು ಹೇಳಿ ಕನಸಿನಲ್ಲಿ ಮಾಯವಾಗ್ತಾರೆ, ಮಾಯವಾಗ್ತಾರೆ. ಸಿರಸಮ್ಮ ಕನಸನ್ನ ನೆನೆಸ್ಕೋತ ನೆನೆಸ್ಕೊಳ್ತಾ ನೆನೆಸ್ಕೊಳ್ತಾ ವೀರಮಲ್ಲಯ್ಯ ಏನಪ್ಪಾ ನಿನ್ನ ಲೀಲೆ ಎಂದು ಸ್ಮರಿಸಿ ನೋಡೋದ್ರೊಳಗಾಗಿ ಸೂರ್ಯನ ಉದಯ ಆಗಿತ್ತು. ಸೂರ್ಯ ಉದಯಿಸಿರ್ತಾನ, ಜಗವೆಲ್ಲ ಬೆಳಕಾಗಿರ್ತದ, ಜಗವೆಲ್ಲ ಬೆಳಕಾಗಿರ್ತದ. ಮುಂಜಾನೆ ಎದ್ದು ಎಲ್ಲಾ ಕಾರ್ಯ ಮುಗಿಸಿ ಅನಂತರಾಯರಿಗೆ ಹಾಲು ತಂದು ಕೊಡುವ ಸಂದರ್ಭದೊಳಗ ಮುಖ ಆನಂದಮಯ ಇರ್ತದ. ಸಿರಸು ಏನೇ ಆನಂದವಾಗಿದೆಯಲ್ಲ ಎಂದಾಗ ಆನಂದದಿಂದ ಬಿದ್ದ ಕನಸಿನ ಮಾತು ಎಲ್ಲವನ್ನ ಹೇಳ್ತಾಳೆ ರಾಯರಿಗೆ, ಸಂತಸ ಪಡ್ತಾಳೆ. ಸಿರಸಮ್ಮ, ನಿನಗೆ ಬಿದ್ದ ಕನಸು ನನಗೂ ಬಿದ್ದಿತ್ತು ಎಂತಾರೆ. ಅವಾಗ ಇಬ್ಬರು ಕೂಡಿ ಸಂತೋಷದಿಂದ ದೇವರಿಗೆ ನಮಸ್ಕರಿಸ್ತಾರೆ, ದೇವರಿಗೆ ನಮಸ್ಕರಿಸ್ತಾರೆ. ಸಿರಸಮ್ಮನು ಕೆಲ ದಿನಗಳ ನಂತರ ದೇಹದಲ್ಲಿ ಬದಲಾವಣೆ ಆಗಕತ್ತು. ಹೆಂಗಂತಂದ್ರ, ಹಸಿರು ಕಡ್ಡಿಯ ಸೀರೆ ಟೋಪ ಸೆರಗ ಮೇಲೆ ಮಾಡಿ ಬಿಸಿಲಿಗೆ ಬೆನ್ನ ತೋರಿಸಿ ಹೋಗುವಂಗಾಗೇತಿ. ಯಾಕಂತಂದ್ರೆ ಎರಡು ಮೂರಾಗಿ ಬಿತ್ತು ಅಂತಂದ್ರೆ ತಾಯಂದ್ರಿಗೆ ಬರುವಂತ ಬೈಕೆಗಳಿವೆಲ್ಲ. ಹಸಿರು ಕಡ್ಡೆಯ ಸೀರೆ ಟೋಪ ಸೆರಗ ಮೇಲೆ ಮಾಡಿ ಬಿಸಿಲಿಗೆ ಬೆನ್ನ ತೋರಿಸಿ ಹೋಗುವಂಗಾಗೀತಿ ಅಂತ ಎಷ್ಟು ಸುಂದರವಾಗಿ ಹೇಳ್ತಾರೆ. ತಾಯಿ ಸಿರಸಮ್ಮ ಗರ್ಭಿಣಿಯಾದಳು. ಸುತ್ತಮುತ್ತಲಿನ ಜನ ಆಜುಬಾಜು ಜನರು ಸಂತೋಷ ಪಟ್ರು. ಸಿರಸಮ್ಮನಿಗೆ ಉಡಿ ತುಂಬ್ತಾರ. ಹೀಗೆ ಸೀಮಂತ ಕಾರ್ಯ ಮಾಡ್ತಾರೆ. 9 ತಿಂಗಳು 9 ದಿವಸ ಮುಗಿದು ಹೆಣ್ಣು ಮಗಳಿಗೆ ಜನ್ಮ ನೀಡುತ್ತಾಳೆ, ಹೆಣ್ಣು ಮಗಳಿಗೆ ಜನ್ಮ ನೀಡುತ್ತಾಳೆ. ಆದರೆ ಇಂದಿನ ಕಾಲದೊಳಗೆ ಹೆಣ್ಣು ಮಗು ಅಂದ್ರ ಮೂಗು ಮುರಿತಾರೆಪ್ಪ, ಮೂಗು ಮುರಿತಾರೆ. ಗಂಡಾದ್ರ ಖುಷಿ ಪಡ್ತಾರ, ಗಂಡಾದ್ರ ಪೇಡೆ ಹಂಚ್ತಾರ, ಹೆಣ್ಣಾದ್ರ ಜಿಲೇಬಿ ಹಂಚ್ತಾರ. ನೋಡ್ರಿ, ಪೇಡೆ ತಿಂದ್ರಿ ಅಂದ್ರೆ ಕೈ ಒರೆಸ್ಕೊಂಡ್ರೆ ಹೋಗಿಬಿಡ್ತೈತಿ. ಜಿಲೇಬಿ ತಿಂದು ನೀವು ಕೈ ತೊಳ್ಕೊಳಕ ಬೇಕ, ಕೈ ಒರೆಸ್ಕೊಳಕ ಬರ್ತೈತೇನು? ನೋಡ್ರಿ ಎಷ್ಟು ಸೂಕ್ಷ್ಮ ಐತಿ. ಯಾಕ ಹೆಣ್ಣು ಹಡದ್ರೆ ಯಾಕೆ ಪೇಡೆ ಕೊಡಬಾರ್ದು? ಹೆಣ್ಣು ಹಡದ್ರು ಕೂಡ ಪೇಡೆ ಕೊಡಬೇಕು. ಈಗಿನ ಕಾಲಕ್ಕ ಹೆಣ್ಣು ಮಕ್ಕಳದ್ದು ಎಷ್ಟು ಡಿಮಾಂಡ್ ಆಗೈತಿ. ಮೊದಲಿನ ಕಾಲಕ್ಕ ಮೀಸೆ ಹೊತ್ತ ಗಂಡಸರಿಗೆ ಡಿಮಾಂಡ್ ಅಪ್ಪ ಡಿಮಾಂಡು. ಈಗ ಯಾರ ಹೆಣ್ಣು ಹಡದಿರ್ತಾರೋ ಅವರ ತಂದೆ ತಾಯಿಗೆ ಡಿಮಾಂಡ್, ಈಗ ಅವ್ರದ್ದು ಡಿಮಾಂಡ್ ಐತಿ. ಕಾಲು ಬಿದ್ದ ಕರು ಕೊಟ್ಟ ಮದುವೆ ಮಾಡ್ಕೊಂಡು ಹೋಗುವಂತ ಸಂದರ್ಭ ಇವತ್ತಿನ ಸಂದರ್ಭಗಳು ಕಾಣ್ತಾ ಇದೀವಿ ಪುಣ್ಯಾತ್ಮರೇ, ಕಾಣ್ತಾ ಇದೀವಿ. ಅದಕ್ಕೆ ಒಂದು ಮಾತು ಬರ್ತದೆ, ಹೆಣ್ಣು ತಾಯಿಯಾಗಿ, ಹೆಣ್ಣು ಮಗಳಾಗಿ, ಹೆಣ್ಣು ಗೆಳತಿಯಾಗಿ, ಹೆಣ್ಣು ಮಡದಿಯಾಗಿ, ಹೆಣ್ಣು ಸೊಸೆಯಾಗಿ, ಹೆಣ್ಣು ಜಗದ ಕಣ್ಣಾಗಿ, ಹೆಣ್ಣು ಸಾಕ್ಷಾತ್ ಆದಿಶಕ್ತಿ ನೋಡೆಂದಾತ ಕಳ್ಳಿಗುದ್ದಿ ಕಪರಟ್ಟಿಶ, ಕಳ್ಳಿಗುದ್ದಿ ಕಪರಟ್ಟಿಶ. ಅಲ್ರಿಪ್ಪ, ಹೆಣ್ಣಾದ್ರೇನು ಗಂಡಾದ್ರೇನು, 84 ಲಕ್ಷ ಜೀವರಾಶಿಯಲ್ಲಿ ಮಾನವ ಜನ್ಮ ಶ್ರೇಷ್ಠವಾದದ್ದಪ್ಪ. ಅಂತ ಜನ್ಮವನ್ನ, ಶ್ರೇಷ್ಠವಾದ ಮಾನವ ಜನ್ಮವನ್ನು ಪರಮಾತ್ಮ ಕೊಟ್ಟಾನಲ್ಲ. ಆಕಸ್ಮಿಕವಾಗಿ 84 ಲಕ್ಷ ಜೀವರಾಶಿ ಒಳಗ ಯಾವುದನ್ನು ಪ್ರಾಣಿಯಾಗಿ, ನಾಯಿಯಾಗಿಯೋ ನರಿಯಾಗಿಯೋ ಕತ್ತೆಯಾಗಿಯೋ ಇನ್ಯಾವುದು ಜನ್ಮದೊಳಗೆ ನಮ್ಮನ್ನು ಹುಟ್ಟಿಸಿದ್ದ ಅಂತಂದ್ರೆ ನಮ್ಮ ಜನ್ಮ ಏನಾಗ್ತಿತ್ತಪ್ಪ? ವಿಚಾರ ಮಾಡಿ ನೋಡ್ರಿ. 84 ಲಕ್ಷ ಜೀವರಾಶಿಗಳನ್ನು ದಾಟಿಸಿ ಶ್ರೇಷ್ಠವಾದ ಮಾನವ ಜನ್ಮವನ್ನು ಕೊಟ್ಟಾನಲ್ಲ, ಅದು ಬಹಳ ದೊಡ್ಡದಪ್ಪ, ದೊಡ್ಡದು. ಅದಕ್ಕಾಗಿ ನಾವು ಭಗವಂತನಿಗೆ ಋಣಿಯಾಗಿರ್ಬೇಕಾಗ್ತದೆ, ಋಣಿಯಾಗಿರ್ಬೇಕಾಗ್ತದೆ. ಅಷ್ಟೇ ಅಲ್ಲ, ಗುರು ಉಪದೇಶ ಪಡೆದು ಸಾರ್ಥಕಪಡಿಸಿಕೊಳ್ಳೋದು ಹೆಣ್ಣಾಗ್ಲಿ ಗಂಡಾಗ್ಲಿ ಯಾರೇ ಇರಲಿ, ಅವರು ಎಲ್ಲರೂ ಏನಾಗಬೇಕು ಅಂತಂದ್ರೆ ಆ ಗುರುವಿನ ಉಪದೇಶ ಆದಾಗ ಮಾತ್ರ ನಮ್ಮ ಬದುಕು ಸಾರ್ಥಕ ಆಗ್ತದೆ, ಸಾರ್ಥಕ ಆಗ್ತದೆ ಅನ್ನೋದನ್ನ ನಾವೆಲ್ಲರೂ ನೆನಪಿಟ್ಕೊಳ್ಬೇಕು. ಆ ಸಿರಸಮ್ಮ ತಾಯಿಗೆ ಹುಟ್ಟಿದಂಥ ಕೂಸಿಗೆ, ಆ ಹೆಣ್ಣು ಕೂಸಿಗೆ ತೊಟ್ಟಿಲ ಕಟ್ಟಿ ಅಲಂಕರಿಸಿ ಲಿಂಗಮ್ಮ ಅಂತ ಹೆಸರಿಡ್ತಾರೆ, ಲಿಂಗಮ್ಮ ಅಂತ ಹೆಸರಿಡ್ತಾರೆ. ಜೋ ಜೋ ಎನ್ನ ಜ್ಯೋತಿಯ ಕಂದ ಜೋ ಜೋ, ವೀರಮಲ್ಲಯ್ಯನ ಅನುಗ್ರಹದಿಂದ ಅನಂತ ಸಿರಸಮ್ಮ ಮಗಳಾಗಿ ಜನಸಿ ಲೋಕ ಉದ್ಧಾರ ಮಾಡಾಕ ಬಂದಾಳವ್ವ ಪಾರ್ವತಿ ದೇವಿ. ಜೋ ಜೋ ಎನ್ನ ಜ್ಯೋತಿಯ ಕಂದ ಲಿಂಗಮ್ಮ ಅಂತೇಳಿ ಲಿಂಗಮ್ಮ ಅಂತ ಹೆಸರಿಡ್ತಾರೆ, ಲಿಂಗಮ್ಮ ಅಂತ ಹೆಸರಿಡ್ತಾರೆ. ಮುತ್ತೈದೆಯರು ಹೆಸರಿಟ್ಟು ಆತಿಥ್ಯ ಸ್ವೀಕರಿಸಿ ಪ್ರಸಾದ ಮಾಡಿ ಹೋದ್ರು. ಇತ್ತ ಲಿಂಗಮ್ಮ ಬೀದಿಗೆ ಚಂದ್ರಮನಂತೆ ಬೆಳೀತಾ ಹೋದ್ಲು, ಬೆಳೀತಾ ಹೋದ್ಲು.
ಮುಂದೆ ಮಗಳ ಶಿವಭಕ್ತಿ ಕಂಡು ಅನಂತರಾಯರು ಇವಳು ವೀರಶೈವ ಲಿಂಗಾಯತ ಧರ್ಮ ಬೆಳಗಲು ಬಂದ ಜ್ಯೋತಿ ಎಂದು ತಿಳಿದುಕೊಳ್ತಾರೆ. ದೊಡ್ಡವಳಾದ ಲಿಂಗಮ್ಮನಿಗೆ ಹಿರೇಮಠದ ವೀರಯ್ಯ ಸ್ವಾಮಿಗಳಿಂದ ಲಿಂಗ ದೀಕ್ಷೆ ಕೊಡಿಸ್ತಾರೆ, ಲಿಂಗ ದೀಕ್ಷೆ ಕೊಡಿಸ್ತಾರೆ. ಅಷ್ಟಾವರಣ ಗುರು, ಲಿಂಗ, ಜಂಗಮ, ಪಾದೋದಕ, ರುದ್ರಾಕ್ಷಿ, ಮಂತ್ರ, ವಿಭೂತಿ, ಪ್ರಸಾದ, ಪಂಚಾಚಾರಗಳು, ಶಟಸ್ಥಳಗಳು, ಭಕ್ತ, ಮಹೇಶ, ಪ್ರಸಾದಿ, ಪ್ರಾಣಲಿಂಗಿ, ಶರಣ, ಐಕ್ಯ, ಇವೆಲ್ಲ ತತ್ವಗಳನ್ನ ಅರಿತು ನಿತ್ಯವೂ ಆಚರಿಸ್ತಿದ್ಳು ತಾಯಿ, ನಿತ್ಯವೂ ಆಚರಿಸ್ತಿದ್ಳು. ಅರ್ಷಡ್ವರ್ಗಗಳನ್ನು ಕಳೆದುಕೊಂಡು ಗುರು ಕೊಟ್ಟ ಇಷ್ಟಲಿಂಗವನ್ನ ಪೂಜಿಸಿ ತಾನೇ ತಾನಾಗಿ ಚಿದಾನಂದದಳು, ಚಿದಾನಂದ ರೂಪದಳು, ಆನಂದ ಆನಂದ ರೂಪದಳು ಮುಳುಗುತ್ತಿದ್ದಳು. ಆನಂದ ಪರಮಾನಂದದೊಳಗ, ಆ ಧ್ಯಾನದೊಳಗೆ ಮುಳುಗ್ತಿದ್ದಳು ತಾಯಿ, ಮುಳುಗ್ತಿದ್ದಳು ಪುಣ್ಯಾತ್ಮರು. ನಂತರ ವೀರ ಮಲ್ಲಯ್ಯನ ಗುಡಿಗೆ ಹೋಗೋದು, ಧ್ಯಾನ, ಜಪ, ತಪ, ಯೋಗದಳು ಮುಳುಗುತ್ತಿದ್ದಳು, ಮುಳುಗುತ್ತಿದ್ದಳು ತಾಯಿ. ಉಮರಾಣಿಯಲ್ಲಿ ವೀರಮಲ್ಲಯ್ಯನ ನೆನೆದು ಕಷ್ಟ ಎಂದು ಬರುವ ಭಕ್ತರಿಗೆ ಕಾಮಧೇನು ಕಲ್ಪವೃಕ್ಷವಾಗಿದ್ದಳು ತಾಯಿ, ಕಾಮಧೇನು ಕಲ್ಪವೃಕ್ಷವಾಗಿದ್ದಳು. ರೋಗ ರುಜಿನದಿಂದ ಬಳಲಿದವರಿಗೆ ಭಸ್ಮ ಹಚ್ಚಿದ್ರೆ ಸಾಕು, ಮಾಯಾಗಿ ಹೋಗ್ಬಿಡ್ತಿತ್ತು ರೋಗ, ಮಾಯಾಗಿ ಹೋಗ್ಬಿಡ್ತಿತ್ತು. ಬಂದವರಿಗೆಲ್ಲ ಶಿವಪೂಜೆ ಮಾಡ್ರಿಪ್ಪ, ಶಿವಪೂಜೆ ಮಾಡ್ರಿ, ಸತ್ಯ ನಿತ್ಯ ನಿಯಮದಿಂದ ನಡ್ರಿಪ್ಪ, ಶಿವನಾಮ ಸ್ಮರಣೆ ಮಾಡ್ರಿ, ವೀರಮಲ್ಲಯ್ಯ ನೆನೆರಿಪ್ಪ, ಬೇಡಿದ್ದು ಕೊಟ್ಟು ಕಾಪಾಡ್ತಾನಪ್ಪ ಎಂದು ಹೇಳುತ್ತಾ ಹೇಳುತ್ತಾ ಶರಣರ ವಚನಗಳನ್ನು ತಿಳಿಸುತ್ತಾ ಹಾಗೇ ತಾಯಿ ನಡೆದಳು, ಹಾಗೇ ತಾಯಿ ನಡೆದಳು. ಹೇಳ್ತಿದ್ದಳು ತಾಯಿ, ಬರುವಾಗ ಖಾಲಿ, ಹೋಗುವಾಗ ಖಾಲಿ, ನಿಮ್ಮ ಜೊತೆ ಬರೋದು ಪಾಪ ಅಥವಾ ಪುಣ್ಯ, ಅದಕ್ಕಾಗಿ ಪುಣ್ಯದ ಕೆಲಸ ಮಾಡ್ರಿ ಅಂತ ಹೇಳ್ತಾ ತಾಯಿ 18-19 ವರ್ಷದ ತರುಣಿ ಆಗ್ತಾಳೆ, ತರುಣಿ ಆಗ್ತಾಳೆ. ಇನ್ನು ಮುಂದೆ ಆ ತಾಯಿ ಯಾವ ರೀತಿ ಸಂಚಾರ ಮಾಡಿದಳು ಅನ್ನೋದನ್ನ ನಾವು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಎಲ್ಲರಿಗೂ ಶರಣು ಶರಣಾರ್ಥಿಗಳು. ನನ್ನ ಮಾತಿಗೆ ವಿರಾಮ ಕೊಡ್ತಾ ಇದ್ದೀನಿ. ಜೈ ಮಹಾದೇವ, ಜೈ ಸದಾಶಿವ.